ನಮಸ್ತೆ ವೀಕ್ಷಕರೇ, ಶೋಭಾ ಮಾತುಗಳನ್ನು ನೋಡಿ ಭಯಪಟ್ಟ ಹನುಮಂತ ಗಡಗಡ ಧನರಾಜ್ ಜೊತೆ ಹೇಳಿಕೊಂಡು ಚರ್ಚೆ ಮಾಡಿದ್ದಾನೆ. ಮಂಜು ಶೋಭಾ ನಡುವೆ ಆದ ಜಗಳ ಕಂಡು ತಲೆ ಕೆಡಿಸಿಕೊಂಡಿದ್ದಾನೆ. ಬಳಿಕ ಮನೆ ಹೊರ ನಿಂತು ಏನ್ ಈ ಅಕ್ಕ ಹಿಂಗ್ ಮಾತಾಡ್ತಾಳೆ ಅಂತ ಬೆಚ್ಚಿದ್ದಾನೆ. ಹೌದು, ನಿನ್ನೆ ಸಖತ್ ಆಗಿ ಜಗಳ ಆಯಿತು. ಅದನ್ನ ಎಲ್ಲರೂ ನೋಡಿರುತ್ತಾರೆ. ಶೋಭಾ ಮಾತುಗಳು ಖಾರವಾಗಿತ್ತು. ನಮ್ಮ ಹನುಮಂತ ಫೈನಲ್ ಬರಬೇಕು ಎಂಬುದು ಎಲ್ಲರ ಆಸೆ. ವೈಲ್ಡ್ ಕಾರ್ಡ್ ನಲ್ಲಿ ಇನ್ನ ಇಬ್ಬರು ಬಂದಿದ್ದು ನೋಡಬೇಕು ಏನಾಗುತ್ತೆ ಇನ್ಮುಂದೆ ಟಾಸ್ಕ್ ವಿಚಾರದಲ್ಲಿ ಹೇಗೆ ಆಟ ಆಡುತ್ತಾರೆ. ನಿಮ್ಮ ಸಪೋರ್ಟ್ ಯಾರಿಗೆ, ಯಾರು ಇಷ್ಟ? ಹನುಮಂತ ಸ್ವಲ್ಪ ಭಯ ಪಡುತ್ತಾನೆ. Rajath ನ ಕಂಡು ನಿಂತು ಹೇಳ್ತಾನೆ, ಅಣ್ಣ ನಿನ್ನನ್ನ ನೋಡಿದ್ರೆ ಭಯ ಆಗುತ್ತೆ ಎಂದು. ಆಗ Rajath ನೀರು ಕುಡಿ ಚಿನ್ನ ಎನ್ನುತ್ತಾರೆ. ಮಗುವಿನಂತ ಮನಸ್ಸು ಹನುಮಂತನದ್ದು. ಒಳ್ಳೆ ಹುಡುಗ ಬಡವ ಗೆಲ್ಲಬೇಕು ಎಂಬುದು ಎಲ್ಲರ ಬಯಕೆ. ಆದ್ರೆ ಆಟ ಆಡಲೇಬೇಕು. ಸ್ಮಾರ್ಟ್ ಗೇಮ್ ಆಡಿ ಗೆಲ್ಲಬೇಕು ಹನುಮಂತ. Rajath ಮತ್ತು ಹನುಮಂತ ಇಬ್ಬರ ನಡುವೆ ಟಾಸ್ಕ್ ಬಿದ್ದರೆ ಯಾರು ಗೆಲ್ತಾರೆ ನೋಡಬೇಕು. ವಿಡಿಯೋನ ಶೇರ್ ಮಾಡಿ ಹಾಗೂ ತಪ್ಪದೆ ಲೈಕ್ ಮಾಡಿ.